ಜೈ ಓಶೋ. ಋಭುಗೀತಾ ಮಹಾವಾಕ್ಯಾರ್ಥ ನಿರೂಪಣ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 31ನೆಯ ಅಧ್ಯಾಯವಾಗಿದೆ. ಋಭು ಮಹಾಮುನಿಯು ಬ್ರಹ್ಮಸ್ವರೂಪವನ್ನೇ ಮುಂದುವರೆಸುತ್ತಾ ಹೀಗೆಂದನು: ಎಲೈ ನಿದಾಘಮುನಿಯೇ, ಈಗ ಅತ್ಯಂತ ರಹಸ್ಯವಾದ ಬ್ರಹ್ಮ ವಸ್ತುವನ್ನು ಪ್ರಕಾಶಗೊಳಿಸುವ ಉಪನಿಷತ್ತುಗಳ ಪರಮಾರ್ಥವಾದ ಮತ್ತು ಅತಿ ದುರ್ಲಭವಾದ ವಿಷಯವನ್ನು ಹೇಳುವೆನು ಕೇಳು. ಪ್ರಜ್ಞಾನಂ ಬ್ರಹ್ಮ ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಈ ನಾಲ್ಕು ವೇದ ಮಹಾವಾಕ್ಯಗಳ ಅರ್ಥವನ್ನು ಈಗ ನಿನಗೆ ವಿವರಿಸುವೆನು. ಪ್ರಜ್ಞಾನಂ ಬ್ರಹ್ಮ ಈ ವಾಕ್ಯದ ಅರ್ಥವೇನೆಂದರೆ ಬ್ರಹ್ಮ ವಸ್ತುವು ಜ್ಞಾನ ರೂಪವಾದುದು, ಈ ಜಗತ್ತೆಲ್ಲವೂ ಜ್ಞಾನ ರೂಪವಾದುದು. ಜ್ಞಾನವನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಅದ್ವಿತೀಯ ರೂಪವೇ ಜ್ಞಾನವು. ಈ ಜಗತ್ತೆಲ್ಲವೂ ಜ್ಞಾನವನ್ನು ಬಿಟ್ಟಿಲ್ಲ, ಜ್ಞಾನ ರೂಪವಾಗಿಯೇ ಗೋಚರಿಸುವುದು. ಆದುದರಿಂದ ಜ್ಞಾನವೇ ಬ್ರಹ್ಮ. ಜ್ಞಾನ, ಬ್ರಹ್ಮವಸ್ತು, ನಾನು ಈ ಮೂವರಿಗೂ ಭೇದವಿಲ್ಲ, ಮೂರು ಒಂದೇ. ಪ್ರಜ್ಞಾನಂ ಬ್ರಹ್ಮ ಎಂಬ ವಾಕ್ಯದ ಪ್ರಜ್ಞಾನವೆಂಬ ಶಬ್ದಕ್ಕೆ ಜೀವ ಎಂದು ಅರ್ಥವು, ಬ್ರಹ್ಮ ಶಬ್ದಕ್ಕೆ ಈಶ್ವರನು ಎಂದು ಅರ್ಥವು. ಅಸ್ಮಿ ಎಂದು ಅನುಷಂಗ ಮಾಡಿಕೊಂಡರೆ ಜೀವೇಶ್ವರರು ಅಭಿನ್ನರು, ಬೇರೆಯಲ್ಲ ಎಂಬ ಅಖಂಡಾರ್ಥವು ಸ್ಫುಟವಾಗುವುದು. ಈ ರೀತಿ ಜೀವೇಶ್ವರ ಅಭೇದವನ್ನು ಅನುಸಂಧಾನ ಮಾಡುವುದೇ ಜೀವನ್ಮುಕ್ತಿಯು. ಅದರಿಂದ ದೇಹಾದಿಗಳನ್ನು ವಿಸರ್ಜಿಸಿ ಅಖಂಡ ಪೂರ್ಣ ವಸ್ತುವಾಗಿ ಪರಿಣಮಿಸುವುದೇ ವಿದೇಹ ಮುಕ್ತಿಯು. ಬ್ರಹ್ಮ ವಸ್ತುವೇ ನಾನು, ಸಂಸಾರಿಯಲ್ಲ, ಸತ್ಯಜ್ಞಾನಾನಂದ ಸ್ವರೂಪನು, ನಿರ್ಗುಣನು, ನನಗೀಶ್ವರನಿಲ್ಲ, ನಾನು ನಿತ್ಯನು, ಸಂಶಯಾದಿಗಳಿಲ್ಲದ ನಿತ್ಯ ಚೈತನ್ಯವೂ ನಾನು, ಅಖಂಡ ಬ್ರಹ್ಮಜ್ಞಾನವೇ ನಾನು. ಸಾಧನಗಳಿಂದ ಉಂಟಾಗುವ ಅಖಂಡ ಭಾವನಾ ರೂಪವಾದ ಚಿತ್ತವೂ ಬ್ರಹ್ಮರೂಪವಾಗುವುದು. ನೀರಿನಲ್ಲಿ ಉಪ್ಪನ್ನು ಕದರಿದರೆ ಹೇಗೆ ನೀರಿನ ಎಲ್ಲೆಡೆಯಲ್ಲೂ ಅಖಂಡವಾಗಿ ಉಪ್ಪು ಸೇರುವುದೋ ಹಾಗೆ ಜ್ಞಾನವೃತ್ತಿಯ ಬ್ರಹ್ಮ ವಸ್ತುವನ್ನು ವಿಷಯೀಕರಿಸಲು ಆ ಬ್ರಹ್ಮ ರೂಪವೇ ಆಗುವುದು. ಹಾಗೆ ಅಖಂಡ ಬ್ರಹ್ಮ ರೂಪವಾಗುವುದರಿಂದಲೇ ಆ ಜ್ಞಾನ ವೃತ್ತಿಗೆ ಅಖಂಡಾಕಾರ ವೃತ್ತಿಯೆಂದು ಹೆಸರು.
ವಿದೇಹ ಮುಕ್ತಿಗೆ ಪರಮ ಲಕ್ಷಣವಾದ ಅಖಂಡೈಕ ರಸವಾದ ಬ್ರಹ್ಮ ಸ್ವರೂಪವನ್ನು ಈಗ ವಿವರಿಸುವೆನು ಮತ್ತು ಭಾವಿಸುವ ಕ್ರಮವನ್ನು ವಿವರಿಸುವೆನು. ಕೇವಲ ಪ್ರಜ್ಞಾನ ಪದವನ್ನು ಬಿಟ್ಟು ಬ್ರಹ್ಮ ಪದವನ್ನು ಚಿಂತಿಸಬೇಕು. ಅನಂತರ ಆ ಬ್ರಹ್ಮವಸ್ತುವನ್ನು ಬಿಟ್ಟು ಆ ಬ್ರಹ್ಮನೇ ನಾನೆಂದು ಚಿಂತಿಸಬೇಕು. ಮಹಾತ್ಮನು ನಾನು, ಆ ಸಿದ್ಧ ಸ್ವರೂಪನು ನಾನು ಎಂದು ಸದಾ ಸ್ಮರಿಸಬೇಕು. ಆಮೇಲೆ ಆ ಸ್ಮರಣೆಯನ್ನು ಬಿಟ್ಟು ಚಿತ್ತಾಕರ್ತೃಕವಾದ ಭಾವನೆಯನ್ನು ದೂರೀಕರಿಸಿ ಎಲ್ಲ ಅನಿತ್ಯ ವಸ್ತುಗಳ ಶೂನ್ಯತೆಯಿಂದಿರಬೇಕು. ಹೀಗೆ ಸರ್ವಶೂನ್ಯತೆಯಿಂದ ಇರುವುದೇ ಉತ್ತಮ ಸ್ಥಿತಿಯು. ಆ ಶೂನ್ಯ ಸ್ಥಿತಿಯನ್ನು ಬಿಟ್ಟು ಮೌನವಾಗಿರಬೇಕು. ಮನಸ್ಸನ್ನು ಕಲ್ಪನೆಗಳಿಗೆ ಒಳಪಡಿಸದಂತೆ ಬಿಗಿ ಹಿಡಿಯಬೇಕು. ಏಕೆಂದರೆ ಆ ಮನಸ್ಸೇ ನೂರಾರು ಜಗತ್ತನ್ನು ಕಲ್ಪಿಸುವುದು. ದೇಹವು ನಾನೂ ಎಂಬುದೇ ಅಹಂಕಾರವು. ಅದು ಅನಾತ್ಮ ಭೇದವನ್ನು ಆತ್ಮನಿಗೆ ಕಲ್ಪಿಸುವುದಾದರೂ ಆತ್ಮ ಭೇದವನ್ನು ಕಲ್ಪಿಸುವುದು. ಆದುದರಿಂದ ಆ ಅಹಂಕಾರವು ಭೇದ ರೂಪವಾದುದು. ಈ ಭೇದ ಜ್ಞಾನವಿದ್ದರೆ ಸುಷುಪ್ತಿಯಲ್ಲಿ ಸಾಕ್ಷಿಯೋರ್ವನಿರುವನು. ಅವನು ಅಖಂಡಾಕಾರ ವೃತ್ತಿಯನ್ನು ವಿಷಯೀಕರಿಸುವನು ಎಂದು ತಿಳಿಯಬಹುದು. ಯಾವಾಗಲೂ ನಿಶ್ಚಯ ರೂಪವಾದ ಬ್ರಹ್ಮ ವಸ್ತುವೇ ಸಾಕ್ಷಿ ಜ್ಞಾನವು. ಆದುದರಿಂದ ಸರ್ವಸಾಕ್ಷಿಯಾದವನು ಬ್ರಹ್ಮ. ಆ ಬ್ರಹ್ಮ ವಸ್ತುವೇ ನಾನು ಎಂದು ದೃಢವಾಗಿ ತಿಳಿಯಬೇಕು. ಹೀಗೆ ದ್ವೈತ ವೃತ್ತಿ, ಸಾಕ್ಷಿ ವೃತ್ತಿ, ಅಖಂಡಾಕಾರ ವೃತ್ತಿ ಎಂದು ಮೂರು ವೃತ್ತಿಗಳಾದವು. ಮೊದಲನೆಯದು ದ್ವೈತ ನಿಶ್ಚಯದಿಂದ ಕೂಡಿದ್ದು, ಎರಡನೆಯದು ಸಾಕ್ಷಿ ಸಂಶಯವನ್ನು ಉಂಟು ಮಾಡುವುದು, ಮೂರನೆಯದು ಅಖಂಡ ನಿಶ್ಚಯವನ್ನು ಉಂಟು ಮಾಡುವುದು. ಹೀಗೆ ಮೂರನ್ನು ಸಂಶೋಧಿಸಿ ಈ ಮೂರನ್ನು ಬಿಟ್ಟು ಅದ್ವಿತೀಯ ನಿಶ್ಚಯವುಳ್ಳವನಾಗು. ಹಾಗೆ ನಿಶ್ಚಯವುಳ್ಳವನಾಗಿ ಅಖಂಡ ಬ್ರಹ್ಮಾನಂದ ಸ್ವರೂಪನಾಗು. ಪ್ರಜ್ಞಾನಂ ಬ್ರಹ್ಮ ಅಸ್ಮಿ ಈ ಮೂರು ಪದಾರ್ಥಗಳನ್ನು ಹಿಂದೆ ಹೇಳಿದ ರೀತಿಯಲ್ಲಿ ಶೋಧಿಸಿ ಅಭ್ಯಾಸ ಮಾಡಬೇಕು. ಪ್ರಜ್ಞಾನಂ ಬ್ರಹ್ಮ ಅಸ್ಮಿ ಈ ಮೂರು ಪದಗಳನ್ನೇ ಸಾಧನವಾಗಿ ಇಟ್ಟುಕೊಂಡು ಅವನ್ನು ಯುಕ್ತಿಯಿಂದ ಚಿಂತಿಸಬೇಕು. ಚಂದನ ವೃಕ್ಷವಾದುದರಿಂದ ಅಲ್ಲಿ ಹಾವಿದೆ ಎಂದು ಚಿಂತಿಸುವಂತೆ ಪರಬ್ರಹ್ಮ ವಸ್ತುವನ್ನು ಕಾರಣಗಳಿಂದ ಊಹಿಸಬೇಕು.
ಈಗ ಅಹಂ ಬ್ರಹ್ಮಾಸ್ಮಿ ಈ ವಾಕ್ಯದ ಅರ್ಥವನ್ನು ವಿವರಿಸುವೆನು ಕೇಳು. ಅಹಂ ಎಂದರೆ ಜೀವನು, ಬ್ರಹ್ಮ ಎಂದರೆ ಈಶ್ವರನು, ಅಸ್ಮಿ ಎನ್ನುವುದು ಜೀವೇಶ್ವರರು ಅಭಿನ್ನರು, ಅಂಶಾಂಶಿಗಳಲ್ಲ, ಅಖಂಡ ಸ್ವರೂಪರು ಎನ್ನುವುದನ್ನು ತಿಳಿಸುವುದು. ಅಹಂ ಬ್ರಹ್ಮ ಅಸ್ಮಿ ಈ ಮೂರು ಪದಗಳನ್ನು ಬಿಟ್ಟು ಕೇವಲ ಆ ಪದಗಳ ಅರ್ಥವಾದ ಅಖಂಡ ಬ್ರಹ್ಮ ವಸ್ತುವನ್ನೇ ವಿಮರ್ಶಿಸಿ ಅಖಂಡ ಬ್ರಹ್ಮಾನುಭವವುಳ್ಳವನಾಗಿ ವಿದೇಹ ಮುಕ್ತಿಯನ್ನು ಹೊಂದು. ನಾನು ಬ್ರಹ್ಮ ವಸ್ತುವಾಗಿರುವೆನು, ನಾನು ನಿತ್ಯನು, ಶಾಂತನು, ಪರಮಾತ್ಮನು, ನಿರ್ಗುಣನು, ನಿಸ್ಪೃಹನು, ನನಗೆ ಈಶ್ವರನಿಲ್ಲ ಎಂದು ತಿಳಿಯಬೇಕು. ಪರಮಾತ್ಮನು ನಾನು, ಅಖಂಡ ಬ್ರಹ್ಮರೂಪನು ನಾನು ಎಂದು ನಿರಂತರವು ತನ್ನ ಪರಮಾತ್ಮ ರೂಪವನ್ನು ಭಾವಿಸಿಕೊಳ್ಳಬೇಕು. ಅಹಂ ಬ್ರಹ್ಮಾಸ್ಮಿ ಎನ್ನುವ ಈ ಎರಡನೆಯ ವಾಕ್ಯವು ನಾನೇ ಬ್ರಹ್ಮನೆಂದು, ಎರಡನೆಯ ವಸ್ತು ಇಲ್ಲವೆಂದು ಅದ್ವಿತೀಯತ್ವವನ್ನು ನಿರ್ದೇಶಿಸಿ ಎರಡನೆಯದರಿಂದ ಭಯವೂ ಇಲ್ಲ, ಎರಡನೆಯ ವಸ್ತುವೇ ಇಲ್ಲದುದರಿಂದ ಯಾವ ಭಯವೂ ಇಲ್ಲ ಎಂದು ಬ್ರಹ್ಮನ ಅಭಯ ಸ್ವರೂಪವನ್ನು ವಿವರಿಸುವುದು. ಮೂರನೆಯದು ತತ್ವಮಸಿ ಎಂಬ ವಾಕ್ಯವು. ಈ ವಾಕ್ಯದಲ್ಲಿ ತತ್ ತ್ವಂ ಅಸಿ ಎಂದು ಮೂರು ಪದಗಳಿದ್ದು ಸಾಮಾನ್ಯ ನಿರ್ಣಯವನ್ನು ಹೀಗೆ ವಿವರಿಸುವವು. ಈ ವಾಕ್ಯದ ತತ್ ಪದಕ್ಕೆ ಈಶ್ವರನೆಂದರ್ಥವು, ತ್ವಂ ಪದಕ್ಕೆ ಜೀವನು ಅರ್ಥ, ಅಸಿ ಎನ್ನುವುದು ಈ ಜೀವೇಶ್ವರರಿಗೆ ಅಖಂಡ ಅಭೇದವನ್ನು ಸೂಚಿಸುವುದು. ತ್ವಂ ಪದದ ನೀನು ಎಂಬುದು ದ್ವೈತ ಭಾವವು, ತತ್ ಪದದ ಅವನು ಎಂಬರ್ಥವು ಸಾಕ್ಷಿಯಾದ ಈಶ್ವರ ರೂಪವು, ಅಸಿ ಅಂದರೆ ಆಗಿರುವೆ ಎನ್ನುವುದು ಅಖಂಡ ಬ್ರಹ್ಮ ಭಾವವು. ಆ ಅಖಂಡ ವಸ್ತುವು ಸತ್ಯ ಜ್ಞಾನಾನಂದ ಸ್ವರೂಪವಾದುದು. ಆ ಅಖಂಡ ಬ್ರಹ್ಮವೇ ನೀನೂ ಎಂಬುದೇ ತತ್ವಮಸಿ ವಾಕ್ಯದ ಪರಮಾರ್ಥವು. ನೀನೇ ಬ್ರಹ್ಮ, ನೀನು ನಾಶರಹಿತನು, ಸತ್ಯ ಜ್ಞಾನಾನಂದ ರೂಪನು ನೀನು, ಅಖಂಡ ಬ್ರಹ್ಮಜ್ಞಾನ ಸ್ವರೂಪನು ನೀನು, ಇದು ನಿಶ್ಚಯವು. ಹೀಗೆ ತಾನೇ ಬ್ರಹ್ಮನೆಂಬ ಆತ್ಮಾನುಭವವುಳ್ಳವನಾಗಿ ಯಾವನು ಸತ್ಶಿಷ್ಯನಿಗೆ ಈ ವಿಷಯವನ್ನು ಉಪದೇಶಿಸುವನೋ ಅವನೇ ನಿಜವಾದ ಗುರುವು. ಶಿಷ್ಯನನ್ನು ಗುರುವನ್ನಾಗಿ ಮಾಡುವ ಚೈತನ್ಯವುಳ್ಳವನೇ ನಿಜವಾದ ಗುರುವು.
ಗುರುವು ಬೇರೆಯಲ್ಲ, ಶಿಷ್ಯನು ಬೇರೆಯಲ್ಲ, ಅವರೀರ್ವರು ಪರಮ ಗುರುವಾದ ಬ್ರಹ್ಮ ವಸ್ತುವೇ ಆಗಿರುವರು. ನೀನೇ ಆ ಪರಮ ಗುರುವು, ನೀನೇ ಬ್ರಹ್ಮನೆಂದು ಹೇಳುವವನೇ ನಿಜವಾದ ಗುರುವು. ಆ ಗುರುವೂ ಸಹ ನಿನ್ನಿಂದ ಬೇರೆಯಲ್ಲ. ಈರ್ವರು ಬ್ರಹ್ಮರೂಪರೇ. ಸದ್ಗುರುವಿನ ಈ ಅದ್ವಿತೀಯ ಬ್ರಹ್ಮ ಸ್ವರೂಪವನ್ನು ತಿಳಿಸುವ ಉಪದೇಶವನ್ನು ಯಾವನು ಶ್ರದ್ಧೆಯಿಂದ ಕೇಳುವನೋ ಅವನು ಶೀಘ್ರದಲ್ಲಿ ಮುಕ್ತನಾಗುವನು. ಇದರಲ್ಲಿ ಸಂಶಯವಿಲ್ಲ. ಗುರುವಿನ ವಾಕ್ಯವೇ ಮಹಾವಾಕ್ಯವು. ತತ್ವಮಸಿ ಮೊದಲಾದ ವೇದಾಂತಗಳಿಗೆ ಅದ್ವಿತೀಯ ಬ್ರಹ್ಮ ವಸ್ತುವಿನಲ್ಲಿಯೇ ತಾತ್ಪರ್ಯವು ಎಂದು ಉಪದೇಶಿಸುವ ಗುರುವಿನ ಮಾತನ್ನು ಕೇಳುವುದೇ ನಿಜವಾದ ಕಿವಿಯು. ಗುರುವೆಂದರೆ ಸುಮ್ಮನೆ ಅರ್ಥವಿಲ್ಲದೆ ಮಂತ್ರವನ್ನು ಹೇಳಿಕೊಡುವವನಲ್ಲ. ತಾನೂ ಅದ್ವಿತೀಯ ಬ್ರಹ್ಮಾನುಭವವುಳ್ಳವನಾಗಿ ನೀನೇ ಬ್ರಹ್ಮವಸ್ತುವು ಎಂದು ಯಾವನು ಉಪದೇಶಿಸುವನೋ ಅವನೇ ಸದ್ಗುರುವು. ಗುರುವಿನ ಅದ್ವಿತೀಯ ಬ್ರಹ್ಮಪರವಾದ ತತ್ವಮಸ್ಯಾದಿ ವಾಕ್ಯಗಳನ್ನು, ಮಹಾವಾಕ್ಯಗಳನ್ನು ಕೇಳುವಂತಹ ಮನಸ್ಸೇ ಶ್ರವಣವು, ಬೇರೆ ಯಾವುದು ಶ್ರವಣವಲ್ಲ. ವೇದಾಂತ ವಾಕ್ಯಗಳನ್ನು ಕೇಳುವುದೇ ಶ್ರವಣವು. ಆ ವಾಕ್ಯಗಳಿಗೆ ಬ್ರಹ್ಮನಲ್ಲಿಯೇ ತಾತ್ಪರ್ಯವೆಂದು ಯುಕ್ತಿಗಳಿಂದ ಚಿಂತಿಸುವುದು ಮನನವು. ಶ್ರವಣ ಮಾಡಿದ ಈ ವೇದಾಂತ ವಾಕ್ಯಗಳನ್ನು ಮನನದಿಂದ ಪರಿಶೋಧಿಸಬೇಕು. ನೀನು ಬ್ರಹ್ಮನೆಂದರೂ ಹೌದೋ ಅಲ್ಲವೋ ಎಂಬ ಸಂಶಯವು ಬಂದೇ ಬರುವುದು. ಆದುದರಿಂದ ಅದನ್ನು ಯುಕ್ತಿಗಳಿಂದ ನಿಶ್ಚಯಿಸಬೇಕು. ಆ ಯುಕ್ತಿಗಳನ್ನು ಈಗ ಹೇಳುವೆನು. ನಾನು ದೇಹವಲ್ಲ, ದೇಹವು ನಾಶವಾಗುವುದು, ನಾಶವಿಲ್ಲದವನು ನಾನು. ಆದುದರಿಂದ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಾದ ಮೂರು ಬಗೆಯ ದೇಹಗಳು ನಾನಲ್ಲ. ನಿತ್ಯ ಚೈತನ್ಯವೂ ನಾನು. ನೀನು ಬ್ರಹ್ಮನೆಂದು ಹೇಳಿದರೂ ಮಾನವನು ಸಂಶಯ ಪಡುವನು. ಆ ಸಂಶಯವನ್ನು ಪರಿಶೋಧಿಸಿ ನಾನೇ ಅದ್ವಿತೀಯ ಬ್ರಹ್ಮನೆಂದು ನಿಶ್ಚಯವನ್ನು ಹೊಂದಬೇಕು. ಈ ಜಗತ್ತೆಲ್ಲವೂ ಮಡಕೆಯಂತೆ ಜಡವು ದೃಶ್ಯವೂ ಆದುದರಿಂದ ಸತ್ಯ ಅಸತ್ಯವು ನಾನೋರ್ವನೇ ಸತ್ಯನು ಎಂದು ಯುಕ್ತಿಯಿಂದ ನಿಶ್ಚಯಿಸಬೇಕು. ನಾನೇ ಚೈತನ್ಯನು, ದೃಷ್ಟಿರೂಪನಾದುದರಿಂದ ನನಗೆ ಲಯವಿಲ್ಲವು. ಸತ್ಯ ಜ್ಞಾನಾನಂದಗಳು ನನ್ನ ಸ್ವರೂಪಗಳು. ಅಸತ್ಯ ಜಡತೆ, ದುಃಖ ಇವು ಜಗತ್ತಿನ ಸ್ವಾಭಾವಿಕ ಗುಣಗಳು. ಆದುದರಿಂದ ನಾನು ಬ್ರಹ್ಮ ವಸ್ತುವು, ಈ ಜಗತ್ತೆಲ್ಲವೂ ಅಸತ್ಯವು. ಹೀಗೆ ಯಾವಾಗಲೂ ಚಿಂತನೆಯನ್ನು ಬ್ರಹ್ಮಜ್ಞಾನಿಯು ಮಾಡುವನು. ಇದೇ ಮನನವು. ಈಗ ಈ ಶ್ರವಣ ಮನನಗಳಿಗಿಂತಲೂ ಉತ್ತಮವಾದ ನಿಧಿಧ್ಯಾಸನವನ್ನು ಹೇಳುವೆನು. ನೀನು ಬ್ರಹ್ಮನೂ ಎಂಬ ಶ್ರವಣವು, ನಾನೇ ಎಂದು ಮನನವು, ಬೇರೆ ಬಗೆಯ ಈ ಎಲ್ಲ ಭಾವನೆಗಳನ್ನು ಬಿಟ್ಟು ಕೇವಲ ನಾನೇ ಬ್ರಹ್ಮನೆಂದು ಆತ್ಮಸ್ವರೂಪವನ್ನು ಬಿಡದೆ ಅವಿಚ್ಛಿನ್ನವಾಗಿ ಭಾವಿಸುವುದೇ ನಿಧಿಧ್ಯಾಸನವು. ಎಲ್ಲವೂ ಇಲ್ಲ ಎನ್ನುವುದನ್ನು ಬಿಟ್ಟು ಕೇವಲ ಬ್ರಹ್ಮ ಸ್ವರೂಪವನ್ನೇ ಹೊಂದುವುದು ಬ್ರಹ್ಮ ಸಾಕ್ಷಾತ್ಕಾರವು. ಉಪದೇಶ ವಾಕ್ಯವು ಬ್ರಹ್ಮನ ಅಸ್ತಿತ್ವವನ್ನು ನಿರ್ಣಯಿಸುವುದು. ನಾನೇ ಬ್ರಹ್ಮನೆಂದು ಅಹಂ ಬ್ರಹ್ಮಾಸ್ಮಿ ಎಂಬ ವಾಕ್ಯವು ಅನುಭವವನ್ನು ನಿರೂಪಿಸುವುದು. ಪ್ರಜ್ಞಾನಂ ಬ್ರಹ್ಮ ವಾಕ್ಯವು ಅದೇ ವಿಷಯವನ್ನೇ ದೃಢವಾಗಿ ಅಭ್ಯಾಸಕ್ಕಾಗಿ ನಿರೂಪಿಸುವುದು. ಅಯಮಾತ್ಮ ಬ್ರಹ್ಮ ಎಂಬ ವೇದಾಂತ ಮಹಾವಾಕ್ಯದ ಅರ್ಥವನ್ನು ವಿವರಿಸುವೆನು. ಈ ವಾಕ್ಯದಲ್ಲಿ ಅಯಂ, ಆತ್ಮ, ಬ್ರಹ್ಮ ಎಂಬ ಮೂರು ಪದಗಳಿರುವವು. ಅಯಂ ಪದಕ್ಕೆ ಜೀವನೆಂದು ಅರ್ಥವು, ಆತ್ಮ ಪದಕ್ಕೆ ಈಶ್ವರನೆಂದು ಅರ್ಥವು, ಬ್ರಹ್ಮ ಪದವು ಜೀವೇಶ್ವರರೀರ್ವರಿಗೂ ಅಭಿನ್ನವಾದ ಬ್ರಹ್ಮ ರೂಪವನ್ನು ಹೇಳುವುದು. ಜೀವೇಶ್ವರರು ಬೇರೆ ಬೇರೆಯಲ್ಲ, ಬ್ರಹ್ಮರೂಪರು ಎಂದು ಅರ್ಥವು. ಒಟ್ಟಿನಲ್ಲಿ ಅಯಮಾತ್ಮ ಬ್ರಹ್ಮ ಈ ಮೂರು ಪದಗಳಿಗೂ ಅಖಂಡ ಬ್ರಹ್ಮ ರೂಪವೇ ಅರ್ಥವು. ಆತ್ಮನೂ ಸಹ ನಿತ್ಯ ಶುದ್ಧ ಮುಕ್ತನಾದ ಅಖಂಡ ಬ್ರಹ್ಮ ವಸ್ತುವೇ ವಿನಾ ಬೇರೆಯಲ್ಲ. ಒಟ್ಟಿನಲ್ಲಿ ಅಯಂ ಪದಕ್ಕೆ ಜೀವನೇ ಅರ್ಥವು, ಆತ್ಮ ಪದಕ್ಕೆ ಈಶ್ವರನು ಅರ್ಥವು. ಅಸ್ಮಿ ಎಂಬುದನ್ನು ಧ್ಯಾಹಾರ ಮಾಡಿ ಅಖಂಡ ಬ್ರಹ್ಮ ಸ್ವರೂಪರೇ ಜೀವೇಶ್ವರರೆಂದು ಅಖಂಡ ವಾಕ್ಯಾರ್ಥವನ್ನು ಹೇಳಬೇಕು. ಅಯಂ ಎನ್ನುವುದು ಭೇದ ಜ್ಞಾನವು, ಆತ್ಮನೆಂಬುದು ಸಾಕ್ಷಿ ಜ್ಞಾನವು, ಬ್ರಹ್ಮನೆಂಬುದು ಅಖಂಡ ಜ್ಞಾನವು. ಈ ಅಖಂಡ ಜ್ಞಾನವೇ ನಾನು ಎಂದರೆ ನಾನೇ ಬ್ರಹ್ಮವಸ್ತುವು ಎಂದು ಭಾವಿಸು. ಹೀಗೆ ನಾಲ್ಕು ವೇದಾಂತ ವಾಕ್ಯಗಳ ತಾತ್ಪರ್ಯಾರ್ಥವನ್ನು ಹೇಳಿರುವೆನು. ಈ ವಾಕ್ಯಗಳಿಗೆ ಉಪಾಧಿ ಸಹಿತ ಬ್ರಹ್ಮ ವಸ್ತುವೇ ಲಕ್ಷ್ಯವು, ನಿರುಪಾಧಿಕವಾದುದಕ್ಕೆ ಲಕ್ಷ್ಯತ್ವವೇ ಎರು ಹೊಂದುವುದಿಲ್ಲ.
ತತ್ ತ್ವಂ ಅಸಿ ಎನ್ನುವಲ್ಲಿ ತ್ವಂ ಪದಕ್ಕೆ ಕಿಂಚಿಜ್ಞನಾದ ಜೀವನು ಅರ್ಥವು, ತತ್ ಪದಕ್ಕೆ ಸರ್ವಜ್ಞನಾದ ಈಶ್ವರನು ಅರ್ಥವು. ಅಸಿ ಎನ್ನುವುದು ಇವರೀರ್ವರಿಗೂ ಅಭೇದವನ್ನು ಹೇಳುವುದು. ಕಿಂಚಿಜ್ಞ ಸರ್ವಜ್ಞರಿಗೆ ಅಭೇದವು ಸರಿಹೊಂದುವುದಿಲ್ಲವಾದುದರಿಂದ ಆ ಜೀವೇಶ್ವರರಲ್ಲಿ ಅನುಗತವಾದ ಚೈತನ್ಯಕ್ಕೆ ಅಭೇದವನ್ನು ಹೇಳಬೇಕು. ಆ ಚೈತನ್ಯವೇ ಬ್ರಹ್ಮ. ಆನಂದ ಮೂರ್ತಿಯಾದ ಬ್ರಹ್ಮನೇ ನಾನೂ ಎಂದು ನಿಶ್ಚಯಿಸು. ಹೀಗೆ ಐಕ್ಯವನ್ನು ಅನುಸಂಧಾನ ಮಾಡುತ್ತಾ ಸ್ವಸ್ವರೂಪವನ್ನು ಹೊಂದು. ಸ್ವಸ್ವರೂಪವೇ ಬ್ರಹ್ಮವಸ್ತುವು. ಬ್ರಹ್ಮವಸ್ತುವಿನ ಹೊರತು ಮಿಕ್ಕೆಲ್ಲವೂ ಮಿಥ್ಯೆಯು. ಇದು ನಿಶ್ಚಯವು. ಎಲ್ಲವೂ ಬ್ರಹ್ಮವಸ್ತುವು, ಬೇರೆಯಲ್ಲ. ಬೇರೆಯಾಗಿ ಕಾಣುವುದೆಲ್ಲವೂ ಅಸತ್ಯ. ಅಖಂಡ ಸ್ವರೂಪವಾದ ಬ್ರಹ್ಮವಸ್ತುವೇ ನಾನು. ಜಗದ್ವ್ಯಾಪಕವಾದ ಬ್ರಹ್ಮವಸ್ತುವೇ ನಾನು. ಇಂತಹ ಪರಬ್ರಹ್ಮ ರೂಪನಾದ ಪರಮೇಶ್ವರನನ್ನು ಅಖಂಡ ಬ್ರಹ್ಮ ಜ್ಞಾನವುಳ್ಳಂತಹ ಮಹನೀಯರು ಭಸ್ಮ ರುದ್ರಾಕ್ಷಧಾರಿಗಳಾಗಿ ಸಂತಸದಿಂದ ಅರ್ಚಿಸುವರು. ಹೀಗೆಂದು ಪರಮೇಶ್ವರನೇ ಪಾರ್ವತಿಗೆ ಬೋಧಿಸಿದ ವಿಷಯವನ್ನು ಸೂತ ಮಹರ್ಷಿಗಳು ಇತರ ಮಹರ್ಷಿಗಳಿಗೆ ತಿಳಿಯಪಡಿಸಿದರು. ಇದು ಶ್ರೀ ಶಿವರಹಸ್ಯದ 6ನೆಯ ಅಂಶದಲ್ಲಿ 31ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.